ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಪುದು ಗ್ರಾಮದ ವಿವಿಧೆಡೆ ಅಭಿವೃದ್ಧಿ ಕಾರ್ಯಗಳ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಪುದು ಗ್ರಾಮದ ಕುಂಜರ್ಕಳದ ತಡೆಗೋಡೆ 10ನೇ ಮೈಲುಕಲ್ಲು ಬಳಿ ಬಸ್ ತಂಗುದಾಣ ಹಾಗೂ ಹೈಮಸ್ಟ್ ದೀಪವನ್ನು ಸ್ಪೀಕರ್ UT Khader ಅವರು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ತನ್ನನ್ನು ಶಾಸಕನಾಗಿ, ಸಚಿವನಾಗಿ, ವಿಪಕ್ಷ ಉಪನಾಯಕನಾಗಿ ಹಾಗೂ ವಿಧಾನಸಭಾ ಅಧ್ಯಕ್ಷನಾಗಿ ಆಯ್ಕೆ ಮಾಡುವಲ್ಲಿ ಪುದು ಗ್ರಾಮಸ್ಥರ ಸಹಕಾರ ವಿಶೇಷವಾಗಿದ್ದು, ಪ್ರಸ್ತುತ ಗ್ರಾಮಕ್ಕೆ 2.10 ಕೋಟಿ ರೂಪಾಯಿ ಅನುದಾನ ನೀಡಿ ಶೀಘ್ರ ಅದರ ಕಾಮಗಾರಿಗಳು ಆರಂಭಗೊಳ್ಳಲಿದೆ. 24 ಗಂಟೆಯೂ ಕುಡಿಯುವ ನೀರು ಪೂರೈಸುವ ಯೋಜನೆಯ ಕಾಮಗಾರಿಯು ಕೊನೆಯ ಹಂತದಲ್ಲಿದೆ ಎಂದರು.
ಸಮರ್ಪಕ ಮಾಡಿಕೊಂಡು ಇದೀಗ ಪುದು ಗ್ರಾಮ ಪಂಚಾಯತಿಗೆ ಸುಮಾರು ಎಷ್ಟು ಕೋಟಿ, 2 ಕೋಟಿ 10 ಲಕ್ಷ ರೂಪಾಯಿಗಿಂತ ಅಧಿಕ ಅನುದಾನವನ್ನು ಈ ಒಂದು ಪ್ರದೇಶಕ್ಕೆ ಬಿಡುಗಡೆ ಮಾಡಿ ಇದೀಗ ಕೆಲಸವನ್ನು ಪ್ರಾರಂಭವಾಗಲಿಕ್ಕೆ ಇದೆ. ಈ ಊರವರಿಗೆ ಇನ್ನಷ್ಟು ಅಭಿವೃದ್ಧಿ ಕೆಲಸ ಬೇಕಾದರೆ ಇನ್ನಷ್ಟು ಅನುದಾನ ಬಿಡುಗಡೆ ನಾನು ಖಂಡಿತವಾಗಿ ಇವತ್ತು ಮಾಡ್ತೇನೆ. ಅದರ ಜೊತೆಲಿ 24 ಗಂಟೆ ಕುಡಿಯೋ ನೀರಿನ ಯೋಜನೆ ಕೂಡ ಕೊನೆಯ ಹಂತದಲ್ಲಿ ಇವತ್ತು ಬಂದಿದೆ. ಕರೆಂಟಿನ ವ್ಯವಸ್ಥೆ, ಬಹುಶಃ ಎಲ್ಲ ರೀತಿಯಿಂದಲೂ ಕೂಡ ಇದೊಂದು ಅತ್ಯಂತ ಒಂದು ಅಭಿವೃದ್ಧಿಯ ಕೇಂದ್ರ ಬಿಂದಾಗಿ ಪರಿವರ್ತನೆ ಮಾಡೋ ಕೆಲಸ ನಾವು ಮಾಡುವಂಥ ಸಂದರ್ಭದಲ್ಲಿ ಈ ಊರವರ ಸರ್ವರ ಸಹಕಾರ, ಸಂಘ ಸಂಸ್ಥೆಗಳ ಸಹಕಾರ, ಎಲ್ಲ ಜಾತಿ ಧರ್ಮದ ಮತ್ತು ಎಲ್ಲ ಧಾರ್ಮಿಕ ಕೇಂದ್ರಗಳ ಸಹಕಾರ ನಾನು ವಿಶೇಷ ಸ್ವೀಕರಿಸಿ ನನ್ನ ವಿಶೇಷ ಶುಭಾಶಯ ಸಲ್ಲಿಸ್ತೇನೆ.